ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಲಕ್ಷ್ಮಿ ಮನೆಯಲ್ಲಿ ಹೇಗೆ ಒಲಿಯುತ್ತಾಳೆ ಮತ್ತೆ ಅವಳನ್ನ ನಾವು ಯಾವ ಥರ ಒಲಿಸ್ಕೊಳ್ಳೋದು ಅಂತ ನೋಡ್ತಾ ಬರೋಣ. ಮೊದಲನೇದು, ದೇವಿ ಲಕ್ಷ್ಮಿಯು ರಾತ್ರಿಯಲ್ಲಿ ವಿಶೇಷವಾಗಿ ಹುಣ್ಣಿಮೆಯ ರಾತ್ರಿ ಮನೆ ಪ್ರವೇಶಿಸುತ್ತಾಳೆ ಎಂದು ನಂಬಲಾಗಿದೆ. ಹಾಗಾಗಿ ಮಲಗುವ ಮುನ್ನ ಮನೆಯ ಮುಖ್ಯ ಬಾಗಿಲನ್ನು ಸ್ವಚ್ಛವಾಗಿಡಿ. ದೇವಿಯು ಮನೆಯೊಳಗೆ ಪ್ರವೇಶಿಸುವಾಗ ಯಾವುದೇ ಅಡ್ಡಿ ಅಥವಾ ಕೊಳಕು ಇರಬಾರದು. ಯಾರ ಮನೆ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿದೆಯೋ ಅವರಲ್ಲಿ ತಾಯಿ ಲಕ್ಷ್ಮಿ ನೆಲೆಸುತ್ತಾಳೆ ಎಂದು ನಂಬಲಾಗಿದೆ. ಎರಡನೇದು, ಪೂಜಾ ಸ್ಥಳವನ್ನು ಎಂದಿಗೂ ಕತ್ತಲೆಯಲ್ಲಿ ಇಡಬಾರದು. ಪ್ರತಿಯೊಂದು ಮನೆಯಲ್ಲೂ ಗಣೇಶ ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹಗಳನ್ನು ಪೂಜಿಸಲಾಗುತ್ತದೆ. ರಾತ್ರಿ ಮಲಗುವ ಮುನ್ನ ತುಪ್ಪದ ದೀಪವನ್ನು ಹಚ್ಚಬೇಕು. ಇದು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸುತ್ತದೆ.
ಕತ್ತಲೆ ಸ್ಥಳಗಳನ್ನು ವಾಸ್ತುವಿನಲ್ಲಿ
ನಕಾರಾತ್ಮಕತೆಯ ಕೇಂದ್ರಗಳು ಎಂದು ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಉತ್ತರ ದಿಕ್ಕನ್ನು ಸಂಪತ್ತಿನ ದೇವರಾದ ಕುಬೇರನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಈ ದಿಕ್ಕು ಯಾವಾಗಲೂ ಸ್ವಚ್ಛವಾಗಿರಬೇಕು. ನಾಲ್ಕನೇದು, ರಾತ್ರಿ ಮಲಗುವ ಮುನ್ನ ನಿಮ್ಮ ಮನೆಯಲ್ಲಿರುವ ಪೊರಕೆ ಸರಿಯಾಗಿದೆಯೇ ಎಂದು ಪರೀಕ್ಷಿಸಬೇಕು. ಪೊರಕೆಯ ಮೇಲೆ ನಿಲ್ಲುವುದು ಅಥವಾ ಅದರ ಮೇಲೆ ಹೆಜ್ಜೆ ಹಾಕುವುದು ಲಕ್ಷ್ಮೀ ದೇವಿಯನ್ನು ಅವಮಾನಿಸುತ್ತದೆ. ಪೊರಕೆಯನ್ನು ಬಳಸಿದ ನಂತರ ಯಾರ ಕಾಲು ತಾಗದ ಸ್ಥಳದಲ್ಲಿ ಇರಿಸಿ ಅದನ್ನು ನೆಲದ ಮೇಲೆ ಅಡ್ಡಲಾಗಿ ಇಡಬೇಕು. ಐದನೇದು, ಸರಿಯಾದ ದಿಕ್ಕಿನಲ್ಲಿ ಮಲಗಬೇಕು. ಯಾವಾಗಲೂ ನಿಮ್ಮ ತಲೆಯನ್ನು ದಕ್ಷಿಣಕ್ಕೆ ಮತ್ತು ಪಾದಗಳನ್ನು ಉತ್ತರಕ್ಕೆ ಇರಿಸಲು ಪ್ರಯತ್ನಿಸಿ. ವಾಸ್ತು ಪ್ರಕಾರ ಮಲಗಲು ಇದು ಸರಿಯಾದ ದಿಕ್ಕು. ಆರನೇದು, ನೀವು ಮನೆಯಲ್ಲಿ ನಕಾರಾತ್ಮಕತೆಯ ಪ್ರಭಾವವನ್ನು ಅನುಭವಿಸಿದರೆ ರಾತ್ರಿಯಲ್ಲಿ ಲವಂಗವನ್ನು ಕರ್ಪೂರದಿಂದ ಸುಟ್ಟು ಹಾಕಿ. ಮಲಗುವ ಮುನ್ನ ಹೀಗೆ ಮಾಡಿ. ಇದನ್ನು ಪ್ರತಿದಿನ ಮಾಡುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ ಮತ್ತು ನಕಾರಾತ್ಮಕತೆ ದೂರವಾಗುತ್ತದೆ ಎಂದು ನಂಬಲಾಗಿದೆ. ಏಳನೇದು, ಬೆಳಗ್ಗೆ ಪೂಜೆಗೆ ಹೂವುಗಳು, ಹಣ್ಣುಗಳು ಅಥವಾ ಇತರ ಪೂಜಾ ಸಾಮಗ್ರಿಗಳನ್ನು ಬಳಸಲಾಗುತ್ತದೆ. ಸಂಧ್ಯಾ ಆರತಿಯ ಸಮಯದಲ್ಲಿ ಆ ಹೂಗಳು ಮತ್ತು ನೀರನ್ನು ತೆಗೆಯಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.